kalburgi ನಗರದ ಸರಫ್ ಬಜಾರ್ನಲ್ಲಿರುವ ಮಾಲೀಕ್ ಚಿನ್ನದ ಅಂಗಡಿಗೆ ಹಾಡು ಹಗಲೇ ಖದೀಮರು ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಲೂಟಿ ಮಾಡಿದ್ದಾರೆ. ಸಿನಿಮೀಯ ಶೈಲಿಯಲ್ಲಿ ಅಂಗಡಿಗೆ ನುಗ್ಗಿದ ಖದೀಮರು ಎರಡರಿಂದ ಮೂರು ಕೆಜಿ ಚಿನ್ನಾಭರಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ತಲೆಗೆ ಕ್ಯಾಪ್, ಮುಖಕ್ಕೆ ಮಾಸ್ಕ್ ಧರಿಸಿಕೊಂಡು ಬಂದಿದ್ದ ನಾಲ್ವರು ಅಂಗಡಿ ಮಾಲೀಕನಿಗೆ ಗನ್ ತೋರಿಸಿ ಬೆದರಿಸಿ ದರೋಡೆ ಮಾಡಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ನಡುವೆ ದರೋಡೆಯಾಗಿದೆ. kalburgi ನಗರದ ಬ್ರಹ್ಮಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಪ್ರಕರಣ ದಾಖಲಿಸಿಕೊಂಡಿರುವ ಬ್ರಹ್ಮಪುರ ಠಾಣೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಪ್ರಕರಣ ಸಂಬಂಧಪಟ್ಟಂತೆ kalburgi ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಮಾತನಾಡಿದ್ದಾರೆ.
ಸರಫ್ ಬಜಾರಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಅದು ಫಸ್ಟ್ ಫ್ಲೋರಲ್ಲಿರುವಂಥ ಒಂದು ಈ ಗೋಲ್ಡ್ ಆರ್ನಮೆಂಟ್ಸ್ ತಯಾರಿ ಮಾಡುವಂಥ ಏನು ಇಲ್ಲಿ ಡಿಸೈನ್ ಮಾಡ್ತಾರೆ ಇಂಡಿವಿಜುವಲ್ ಕೆಲವೊಂದು ಶಾಪ್ಸ್ಗಳಲ್ಲಿ, ಅಂಥ ಒಂದು ಶಾಪಲ್ಲಿ ರಾಬರಿ ಪ್ರಕರಣ ಆಗಿರುವಂಥದ್ದು. ಇದರಲ್ಲಿ ಮಾಲೀಕ್ ಜ್ಯುವೆಲರ್ಸ್ ಅಂತ ಕಂಪ್ನಿ ಹೆಸರು, ಅದರಲ್ಲಿ ಒಬ್ಬರೇ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಅವ್ರು ಕೆಲಸ ಮಾಡಬೇಕಾದ್ರೆ ಫಸ್ಟ್ ಇಬ್ಬರು ಜನ ಬರ್ತಾರೆ ಮತ್ತು ಆಮೇಲೆ ಅವ್ರ ಜೊತೆ ಇನ್ನೂ ಎರಡು ಜನ ಸೇರಿ ಒಟ್ಟು ನಾಲ್ಕು ಜನ ಬರ್ತಾರೆ. ಇವರಿಗೆ ಒಂದು ಫೈರ್ ಆರ್ಮ್ ಮತ್ತು ನೈಫ್ ಅವರಿಗೆ ಅದರಿಂದ ಹೆದರಿಸಿ ಈ ಅವ್ರ ಹತ್ರ ಇರುವಂಥ ಲಾಕರ್ಗಳನ್ನು ಲಾಕರ್ ಒಂದು ಲಾಕರನ್ನು ಓಪನ್ ಮಾಡಿಸಿ ಅದರಲ್ಲಿರುವ ಅರೌಂಡ್ ಎರಡೂವರೆಯಿಂದ ಮೂರು ಕೆ ಜಿ ಚಿನ್ನಾಭರಣವನ್ನು ದೋಚಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ಆಲ್ರೆಡಿ ನಮ್ಮ ಸೋಕೋ ಟೀಮ್, ಫಿಂಗರ್ ಪ್ರಿಂಟ್ ಡಾಗ್ ಸ್ಕ್ವಾಡ್ಗಳನ್ನು ಈಗಾಗಲೇ ಅಸೆಂಬಲ್ ಮಾಡಿದ್ದಾರೆ. ಅವುಗಳು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಐದು ವಿಶೇಷ ತಂಡಗಳನ್ನು ಮಾಡಿದ್ವಿ ಪತ್ತೆಗೋಸ್ಕರ. ಮತ್ತು ಏನು ಇವರು ದೂರು ನೀಡ್ತಾರೆ, ಆ ದೂರಿನ ಪ್ರಕಾರ ಪ್ರಕರಣ ದಾಖಲು ಮಾಡ್ಕೊಂತೀವಿ. ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸ್ತೀವಿ. ಈಗ ಕೆಲವು ಸಿ ಸಿ ಟಿ ವಿ ಫುಟೇಜ್ಗಳು ನಮಗೆ ಸಿಕ್ಕಿದೆ ಮತ್ತು ಇಲ್ಲಿ ಸ್ಥಳದಲ್ಲಿರುವ ಏನು ಅಂಗಡಿಯಲ್ಲಿರುವ ಡಿ we are ಅನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ ಅವರು. ಮತ್ತು ಕೆಲವು ಸಿ ಸಿ ಟಿ ವಿ ಫುಟೇಜ್ಗಳ ಕೆಲವು ಟೈಮಿಂಗ್ ವೇರಿಯೇಷನ್ಸ್ ಇದೆ. ಎನಿವೇರ್ ಒಂದು ಹನ್ನೆರಡರಿಂದ ಹನ್ನೆರಡು ನಲವತ್ತೈದರ ನಡುವೆ ಘಟನೆ ಆಗಿರೋ ಬಗ್ಗೆ ಮಾಹಿತಿ. ಕಸ್ಟಮರ್ ಅಂತೆಲ್ಲ ಈಗ ತಾವೆಲ್ಲ ಪರಿಶೀಲನೆ ಮಾಡಿದ್ರಿ, ಇದು ಒಂದು ಜನ ದಟ್ಟಣೆ ಇರುವಂಥ ಪ್ರದೇಶ ಇದೆ ಮತ್ತು ಇದೇ ಏರಿಯಾದಲ್ಲಿ ಸುಮಾರು ಗೋಲ್ಡ್ ಆರ್ನಮೆಂಟ್ಸ್ ಇರುವಂಥ ಜ್ಯುವೆಲರ್ ಶಾಪ್ಸ್ಗಳೂ ಇದೆ. ಅದರಲ್ಲಿ ಪ್ರತ್ಯೇಕವಾಗಿ ಇದೇ ಒಂದು ಗೋಲ್ಡ್ ಆರ್ನಮೆಂಟ್ ತಯಾರಿ ಮಾಡುವಂಥ ಅಂಗಡಿ ಇದೆ. ಅದರಲ್ಲಿ ದಿನನಿತ್ಯ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ ಅಥವಾ ಥರ್ಟಿ ಗ್ರಾಮ್ ಬಿಸ್ನೆಸ್ ಮಾಡುವಂಥ ಅಂಗಡಿ ಅಂತ ಅವ್ರು ಹೇಳ್ತಾರೆ. ಅದನ್ನೇ ಟಾರ್ಗೆಟ್ ಮಾಡಿರುವಂಥದ್ದು. ಮತ್ತು ಇದೇನು ಅಂಗಡಿ ಇದ್ದಾರೆ, ಮೂಲತಃ ಓನರ್ ಕಲ್ಕತ್ತಾದವರು ಇದ್ದಾರೆ. ಹದಿನೈದರಿಂದ ಇಪ್ಪತ್ತು ವರ್ಷ ಇಲ್ಲಿ ಅವರು ಕೆಲಸ ಇದೇ ಬಿಸ್ನೆಸ್ ಮಾಡ್ತಾರೆ. ಅದ್ರ ಜೊತೆಗೆ ಈ ಅಂಗಡಿಯಲ್ಲಿ ಕಳೆದ ಒಂದು ನಾಲ್ಕರಿಂದ ಐದು ವರ್ಷ ಹಿಂದೆನೂ ಕೂಡ ಒಂದು ಎಂಪ್ಲಾಯಿ ಅವರಿಗೆ ಚೀಟ್ ಮಾಡಿರುವಂಥದ್ದು, ಕೆಲವು ಚಿನ್ನಾಭರಣಗಳನ್ನ ಮಿಸ್ಅಪ್ರಾಪ್ರಿಯೇಟ್ ಮಾಡಿರುವಂಥ ಪ್ರಕರಣನೂ ಕೂಡ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಆದಷ್ಟು ಬೇಗ ಈ ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಬಂಧಿಸ್ತೀವಿ. ತಕ್ಷಣ ಇವರು ಒಬ್ಬರೇ ಇರೋದನ್ನು ನೋಡಿ ಹೆದರಿಸಿದ್ದಾರೆ. ಹೆದರಿಸಿ ನಂತರ ಲಾಕರನ್ನು ಓಪನ್ ಮಾಡಿಸಿದ್ದಾರೆ ಮತ್ತು ಇವರಿಗೆ ಕೈಕಾಲು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಮತ್ತು ಅವೆಲ್ಲಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದೇ ಈಗ ಈ ಹಂತದಲ್ಲಿ ನಾವು ಹೆಚ್ಚಿನದಾಗಿ ಹೇಳಿಕಾಲ ಅವ್ರು ಏನು ದೂರು ಕೊಡ್ತಾರೆ, ದೂರನ್ನ ಪ್ರಕಾರ ನಾವು ಕ್ರಮ ಪ್ರಕರಣ ದಾಖಲು ಮಾಡ್ಕೊಳ್ತೀವಿ ಮತ್ತು ಈಗಾಗಲೇ ಠಾಣೆಗೆ ತಿಳಿಸಿರುವ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಬಂಧಿಸ್ತೀವಿ. ತಮಗೆ ಗೊತ್ತಿದೆ, ಅವರು ಕೈಕಾಲು ಕಟ್ಟಿದ್ರು ಅಂತ ಹೇಳಿದ್ದಾರೆ ಮತ್ತು ಕೆಲವು ಸಾರ್ವಜನಿಕರಿಗೆ ಅಲರ್ಟ್ ಮಾಡಿದ್ದಾರೆ. ಸಾರ್ವಜನಿಕರು ಅಲರ್ಟ್ ಮಾಡಿದ ತಕ್ಷಣ ಸ್ಥಳೀಯ ಪೊಲೀಸರು ಇಲ್ಲಿ ಸ್ಥಳಕ್ಕೆ ಧಾವಿಸಿದ್ದಾರೆ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ನಾವು ಬಂದು ಪರಿಶೀಲನೆ ಮಾಡಿದ್ದೀವಿ. ಈಗೇನು ದೂರನ್ನು ನೀಡ್ತಾರೆ, ದೂರಿನ ಪ್ರಕಾರ ಪ್ರಕರಣವನ್ನು ತೆಗೆದುಕೊಳ್ತೀವಿ ಮತ್ತೆ ತನಿಖೆ ಮಾಡ್ತೀವಿ. Thank you.
छोटे भाई बारह बजे दुकान खोले, खोलते ही वो जाके कुर्सी में बैठा। उन बोला ये सामने का गेट खोल के चार आदमी इतना फास्ट आया, अपने को पहचानने का मौका नहीं दिया। आके सीधा दो आदमी उसका सिर पे गान पकड़ा, एक आदमी गर्दन पे चाकू पकड़ा, एक आदमी बोला अंदर जंप होके घुस के उसका हाथ पैर बांध के एक जगह फेंक के रखा, जितना माल था निकाल के चला। सोने क्या तो था क्या वो डायरी देखना पड़ता है, सब सबका काम रहता है, अंदाजा से कुछ बोल नहीं सकते। बीस पच्चीस ग्राम डेली वर्क करते हैं।